ಆದೇಶ ಹೊರಡಿಸಿದ್ದಂಥ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡಬೇಕು ಅನ್ನೋ ಉದ್ದೇಶದಿಂದ ಈ ಮಾಧ್ಯಮಗೋಷ್ಠಿಯನ್ನು ಆಯೋಜಿಸಿದ್ದೀವಿ. ಆ ಮಾಧ್ಯಮಗೋಷ್ಠಿ ಮುಖಾಂತರ ಸಾರ್ವಜನಿಕರಿಗೆ ಹಲವಾರು ವಿಚಾರಗಳನ್ನ ಹಂಚಬೇಕು ಅನ್ನುವಂಥ ಒಂದು ಅಭಿಪ್ರಾಯನ ವ್ಯಕ್ತಪಡಿಸಿ ಈ ಮಾಧ್ಯಮಗೋಷ್ಠಿಯನ್ನು ಆಯೋಜಿಸಿದ್ದೀವಿ. ಕೊಳ್ತಾ ಇದ್ದೀವಿ ಸರ್.
ಸರ್, ಈಗ ಈಗ ನಾಲ್ಕನೇ ತಾರೀಕು ಏನು ಆರಂಭಗೊಳ್ತು ಗುಡಿ ಮತ್ತು ಧ್ವಜ ಕಟ್ಟಿರುವಂಥದ್ದು, ಆ ಸಂಪ್ರದಾಯದ ನಂತರ ಅದನ್ನು ಮುಂದುವರಿಸ್ತೀರಾ ಅಥವಾ ನೀವು ಫ್ರೆಶ್ ಆಗಿ ಇವತ್ತಿಂದ ಆಚರಣೆಗಳನ್ನು ಮುಂದುವರಿಸ್ತೀರಾ?
ಹೌದು ಸರ್. ಸರ್, ಏನೀಗ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಕುಲಬಾಂಧವರೇ ಆದಂತಹ ಇನ್ನೊಂದು ಗುಂಪಿನವರು ಧ್ವಜಾರೋಹಣ ಮಾಡಿದ್ದಾರೆ. ಅದಕ್ಕೆ ನಾವು ಯಾವುದೇ ರೀತಿ ಅಡಚಣೆ ಉಂಟು ಮಾಡೋದಿಲ್ಲ. ಮತ್ತು ಅದ್ರ ಜೊತೆ ಜೊತೆಗೆ ಏನು ಈ ದೇವಾಲಯದ ಇತಿಹಾಸ ಒಂದು ನಾನ್ನೂರು ವರ್ಷಗಳ ಇತಿಹಾಸ ಇದೆ. ಆ ಹಿನ್ನೆಲೆಯಲ್ಲಿ ಅರ್ಚಕರ ಕುಟುಂಬ ಯಾವ ರೀತಿ ಒಂದು ಶಾಸ್ತ್ರ ಸಂಪ್ರದಾಯವನ್ನು ನೆರವೇರಿಸ್ಕೊಂಡು ಬರ್ತಾ ಇತ್ತು, ಆ ಶಾಸ್ತ್ರ ಸಂಪ್ರದಾಯಕ್ಕೆ ಅನುಗುಣವಾಗಿ ಇವತ್ತು ಮತ್ತೆ ಧ್ವಜಾರೋಹಣ ಕಾರ್ಯಕ್ರಮದೊಂದಿಗೆ ಪ್ರಾರಂಭ ಮಾಡ್ತೀವಿ. ಹಿಂದೆ ಆಗಿರುವಂಥ ಧ್ವಜಾರೋಹಣನೂ ಹಂಗೆ ಇರುತ್ತೆ. ಅದ್ರ ಜೊತೆಗೆ ನಮ್ಮ ಸಂಪ್ರದಾಯದ ಪ್ರಕಾರವಾಗಿ ಧ್ವಜಾರೋಹಣ ಮಾಡಿ ಎರಡೂ ಒಂದು ಧ್ವಜಾರೋಹಣನ ಮುಂದುವರಿಸ್ಕೊಂಡು ಕರಗ ಶಕ್ತ್ಯೋತ್ಸವ ಕಾರ್ಯಕ್ರಮನ ನೆರವೇರಿಸಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ಈಗಾಗಲೇ ನಾಲ್ಕರಿಂದ ಆರಂಭ ಮಾಡಿರುವಂಥ ಎಲ್ಲ ಸಂಪ್ರದಾಯಗಳನ್ನು ಈಗ ಕಾಲಮಿತಿ ಕಡಿಮೆ ಇರೋದ್ರಿಂದ ಅದರಲ್ಲೇನಾದರೂ ಬದಲಾವಣೆ ಮಾಡಿಕೊಂಡು
ಹ್ಞೂ ಖಂಡಿತ ಯಾವುದೇ ಬದಲಾವಣೆ ಇಲ್ಲ. ಅವರು ಮಾಡಿರುವಂಥ ಕಾರ್ಯಕ್ರಮಗಳನ್ನ ಮುಂದುವರಿಸ್ಕೊಂಡು ಅದ್ರ ಜೊತೆಗೆ ಇವತ್ತಿಂದ ಏನು ಕಾರ್ಯಕ್ರಮ ನಿಗದಿ ಆಗಿತ್ತು, ನಮ್ಮ ವೇಳಾಪಟ್ಟಿ ಅವ್ರ ವೇಳಾಪಟ್ಟಿ ಎಲ್ಲ ಒಂದೇ ಇತ್ತು. ಆದರೆ ನಮಗೆ ತಹಸೀಲ್ದಾರ್ ಆದೇಶದಲ್ಲಿ ನಮ್ಗೆ ಅವಕಾಶ ಇಲ್ಲದೇ ಇದ್ದಿದ್ದರಿಂದ ನಾವು ಕಾರ್ಯಕ್ರಮಗಳಿಂದ ಹಿಂದೆ ಉಳಿದಿದ್ವಿ. ಈಗ ಏನು ರಾಜ್ಯ ಉಚ್ಚ ನ್ಯಾಯಾಲಯ ನಮಗೆ ಕಾರ್ಯಕ್ರಮ ಮಾಡಬೇಕು ಮತ್ತು ಕರಗ ಶಕ್ತ್ಯೋತ್ಸವನ ಶ್ರೀ ಪೂಜಾರಿ ಅರ್ಜುನಪ್ಪನವರ ಮಗ ರಮೇಶ್ ಬರಬೇಕು ಅಂತ ಏನು ಆದೇಶ ಆಗಿದೆ, ಆ ಹಿನ್ನೆಲೆಯಲ್ಲಿ ಕರಗ ಹೊರೋ ವ್ಯಕ್ತಿ ಬದಲಾವಣೆ ಆಗ್ತಾರೆ ಹೊರತು ಯಾವುದೇ ಸಂಪ್ರದಾಯ ಶಾಸ್ತ್ರ ಬದಲಾವಣೆ ಆಗೋದಿಲ್ಲ. ಎಲ್ಲ ಯಥಾ ಕಾರ್ಯಕ್ರಮಗಳ ಪಟ್ಟಿಯಂತೆ ನೆರವೇರುತ್ತೆ ಸರ್.
ಈಗ ಮಾ ಕರಗ ಹೋಗುವಂಥ ಮಾರ್ಗಗಳಿದಾವಲ್ಲ, ಒಂದು ಎರಡು ಮಾರ್ಗಗಳು ವಿವಾದಿತ ಅಂತ ಜನ ಅಂದ್ಕೊಂಡಿರೋದು, ಇಂಥ ಕಡೆ ಬರೋದಿಲ್ಲ ಅನ್ನುವಂಥದ್ದು ಮೊದಲೇ ನಿರ್ಧಾರಿತವಾಗಿದ್ದಾವೆ. ಆ ಕಡೆ ನೀವು ಕರಗ ಹೊತ್ತವಾಗ ಹೋಗಲ್ಲ ಅಂತ.
ಇಲ್ಲ
ಇವಾಗ ಅದೇನಾದರೂ ಅದು ಉಳಿಸ್ಕೊಂಡು ನೀವು ಹೋಗ್ತೀರಾ, ಇಲ್ಲಾಂದ್ರೆ ಅದನ್ನು ಏನಾದ್ರು ಮುಂದುವರಿಸ್ತೀರಾ?
ಇಲ್ಲ, ಖಂಡಿತ ಯಾವುದೇ ಮಾರ್ಗದಲ್ಲಿ ವಿವಾದ ಇಲ್ಲ. ಈಗ ಎರಡು ಸಾವಿರದ ಹದಿನಾರು ಮತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಶ್ರೀ ಅರ್ಜುನಪ್ಪನವರ ಮಗ ರಮೇಶ್ ಅವ್ರ ಕರಗ ಹೊತ್ತಾಗ ಯಾವುದೇ ವಿವಾದ ಸ್ಥಳ ಅಂತ ನಿಗದಿ ಆಗಿಲ್ಲ. ಎಲ್ಲ ಸ್ಥಳಗಳಿಗೂ ಕರಗ ಸಂಚಾರ ಆಗಿತ್ತು. ಈಗಲೂ ಸಹ ಅದನ್ನೆಲ್ಲನೂ ಪೂರೈಸಲಿಕ್ಕೆ ನಾವು ಗಮನ ಹರಿಸ್ತೀವಿ ಮತ್ತು ಆ ಪ್ರಯತ್ನ ಮಾಡ್ತೀವಿ. ಮತ್ತು ಸಾರ್ವಜನಿಕವಾಗಿ ಮಾರ್ಗಗಳು ಕೆಲವು ಕಡಿಮೆ ಮಾಡ್ಕೋಬೇಕು ಅಂತ ಇದ್ದೀವಿ. ಹಸಿ ಕರಗದ ದಿನ ಏನು ನಾ ಇಪ್ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯುತ್ತೆ, ಆ ದಿನದ ಕಾರ್ಯಕ್ರಮನ ಸ್ವಲ್ಪ ಕಡಿತ ಮಾಡಿಕೊಂಡು ಮಾಡಬೇಕು ಅಂತ ಒಂದು ನಿರ್ಧಾರನ ತಗೊಂಡಿದ್ದೀವಿ. ಅದಕ್ಕೆ ಎಲ್ಲ ಸಾರ್ವಜನಿಕರು, ಎಲ್ಲ ಸಮಾಜದವರು, ಆನೇಕಲ್ ಪಟ್ಟಣದ ಎಲ್ಲ ನಾಗರಿಕರು ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತೇವೆ.
ಆದ್ರೆ ಅದಕ್ಕೆ ರಮೇಶ್ ಅವರೇ ನೇರ ಹೊಣೆ ಆಗ್ತಾರೆ.
ಹ್ಞೂ
ಆಮೇಲೆ ಮುಂದೆ ವರ್ಷ ಕರಗ ನಾವು ನಡೆಸೋದು ಪರ್ಮಿಷನ್ ಕೊಡೋ ರಮೇಶ್ ಅವ್ರಿಗೆ ಒಂದು ಆದೇಶ ಕೊಟ್ಟಿದೆ ಹೈಕೋರ್ಟ್. ಅದ್ರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ?
ಹೇಳ್ತೀವಿ. ಆ ಹೈಕೋರ್ಟ್ ಆದೇಶದಲ್ಲಿ ಏನಿದೆ ಅಂತ ಹೇಳಿದ್ರೆ, ಈಗ ನಮ್ಮ ಏನು ಇನ್ನೊಂದು ಪ್ರತಿವಾದಿ ಗುಂಪಿದೆ, ಆ ಗುಂಪು ಒಂದು ಸ್ಟೋರಿನ ಬಿಲ್ಡಪ್ ಮಾಡ್ತು. ರಮೇಶ್ ಅವರು ಕರಗ ಹೊತ್ತಾಗ ಅನಾಹುತಗಳಾಗಿದೆ, ಅವಘಡಗಳು ಸಂಭವಿಸಿದೆ ಅಂತ. ಅವರ ಒಂದು ವಾದನ ಪರಿಗಣಿಸಿ ನ್ಯಾಯಾಲಯ ಆ ಒಂದು ಷರತ್ತನ್ನು ವಿಧಿಸಿ ಸೂಚನೆಯನ್ನು ನೀಡಿದೆ ಅಷ್ಟೇ. ಅದು ಏನಂತ ಪರಿಣಾಮವಾಗಿ ಬೀರುವಂಥದ್ದಲ್ಲ. ನ್ಯಾಯಾಲಯದ ಆದೇಶಕ್ಕೆ ನಾವು ಗೌರವ ಕೊಡ್ತೀವಿ. ಯಾವುದೇ ಅವಘಡ ಸಂಭವಿಸದೇ ಇರೋ ರೀತಿಯಲ್ಲಿ ಕರಗ ಶಕ್ತ್ಯೋತ್ಸವ ಮತ್ತು ಕರಗ ಕಾರ್ಯಕ್ರಮನ ಯಶಸ್ವಿಗೊಳಿಸ್ತೀವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಅಗತ್ಯ ಅಂತೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತೀವಿ.
ಸರ್, ಇನ್ನೊಂದು ಗುಂಪು ಅಂತ ಹೇಳ್ರಿ, ಅವ್ರನ್ನೂ ಪರಿಗಣಿಸ್ತೀರಾ ನಿಮ್ಮ ಜೊತೆ?
ಖಂಡಿತ ಯಾರು ಈ ದೇವಾಲಯದ ಭಕ್ತರಿದ್ದಾರೆ, ದ ಧರ್ಮರಾಯ ಸ್ವಾಮಿ ದ್ರೌಪದಾಂಬ ದೇವಿಯ ಭಕ್ತರು ಮತ್ತು ಕುಲಬಾಂಧವರು ಎಲ್ಲರೂ ಈ ಕರಗ ಶಕ್ತ್ಯೋತ್ಸವದಲ್ಲಿ ಭಾಗವಹಿಸ್ಬೋದು. ಈ ಪ್ರತಿವಾದಿ ಗುಂಪು ಸಹ ನಾನು ನಿನ್ನೆನೇ ಮಾಹಿತಿ ಕೊಟ್ಟೆ. ನ್ಯಾಯಾಲಯದ ಆದೇಶ ಬಂದ ಮೇಲೆ ಯಾರೂ ಧೃತಿಗೆಡಬೇಡಿ, ಯಾರು ಮನಸ್ಸನ್ನ ಸಂಕುಚಿತವಾಗಿ ತಗೋಬೇಡಿ. ಕರಗ ಹೊರೋ ವ್ಯಕ್ತಿ ಮಾತ್ರ ಇಲ್ಲಿ ಬದಲಾವಣೆ ಆಗ್ತಾರೆ ಹೊರತು ದೇವರು ಬದಲಾವಣೆ ಆಗೋದಿಲ್ಲ, ಜಾತ್ರೆನೂ ಬದಲಾವಣೆ ಆಗೋದಿಲ್ಲ. ಎಲ್ಲರೂ ಜೊತೆಯಲ್ಲಿ ಮಾಡೋಣ ಅಂತ ನಿನ್ನೆನೇ ನಾನು ಅವರಿಗೆ ಮನವಿ ಮಾಡಿದ್ದೀನಿ ಮತ್ತು ಆಹ್ವಾನನೂ ನೀಡಿದ್ದೀನಿ. ಆ ಮುಖಾಂತರವಾಗಿ ನಾನು ಇವತ್ತು ಮತ್ತೆ ಅವ್ರ ಹತ್ರ ನಾನು ಒಂದು ರೌಂಡ್ ಮಾತಾಡ್ತೀನಿ. ಜೊತೇಲಿ ಬಂದರೆ ಎಲ್ಲ ಸೇರಿ ಮಾಡ್ತೀವಿ, ಬರಲಿಲ್ಲ ಅಂದರೂ ಮುಂದೆ ನಮ್ಮ ಜೊತೆ ಬರ್ತಾರೆ ಅನ್ನೋ ವಿಶ್ವಾಸ ಇಟ್ಕೊಂಡು ನಾವು ಕರಗ ಶಕ್ತ್ಯೋತ್ಸವನ ನೆರವೇರಿಸ್ತೀವಿ.
ಸರ್, ಕರಗ ಜಾತ್ರೆಗಳಂದ್ರೆ ಊರಿನಲ್ಲಿ ಎಲ್ಲದೂ ಒಳ್ಳೇದಾಗ್ಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಮಾಡ್ತಾರೆ. ಎಲ್ಲರೂ ಸಹ ಒಗ್ಗಟ್ಟಿನಲ್ಲಿ ಯಾಕೆ ಸರ್ ಹೋಗ್ಬಾರ್ದು? ಪ್ರತಿ ವರ್ಷನೂ ಇದೇ ರೀತಿಯಾದಂಥ ಗೊಂದಲಗಳು, ಅವ್ರದ್ದು ಕರಗ ಹೊರ್ತಾರ, ಇವ್ರ ಕರಗ ಹೊರ್ತಾರ ಅಂತೇಳಿ ಯಾಕೆ ಒಂದು ವೇದಿಕೆ ಸೃಷ್ಟಿ ಮಾಡಿ ಒಗ್ಗಟ್ಟಿನಲ್ಲಿ ಹೋಗ್ಬಾರ್ದು ಅಂತೇಳಿ?
ವೈಟ ಪ್ರಚನ್ನ
ಅಲ್ಲ, ಆ ಗೊಂದಲಕ್ಕೆ ನ್ಯಾಯಾಲಯ ಈಗಾಗಲೇ ನಿನ್ನೆ ಅಂತಿಮವಾಗಿ ಒಂದು ಫುಲ್ ಸ್ಟಾಪ್ ಇಟ್ಟಿದೆ. ಇನ್ನು ಮುಂದೆ ಗೊಂದಲ ಇಲ್ಲ. ಅವ್ರಿಗೆ ಏನು ಪ್ರತಿವಾದಿ ಗುಂಪು ಚಂದ್ರಪ್ಪ ಅಂತ ಕರಗ ಹೊರ್ತಿದ್ರು, ಅವರು ಕರಗ ಹೊರೋದನ್ನ ರಿಸ್ಟ್ರಿಕ್ಟ್ ಮಾಡಿದೆ ನ್ಯಾಯಾಲಯ ನಿನ್ನೆ.
ಅಲ್ಲ, ಅದು ಈ ವರ್ಷಕ್ಕೆ, ಮುಂದಿನ ವರ್ಷ ಮತ್ತೆ ಅವರು
ಇಲ್ಲ, ಶಾಶ್ವತವಾಗಿ ಶಾಶ್ವತವಾಗಿ ರಿಸ್ಟ್ರಿಕ್ಟ್ ಮಾಡಿದೆ.
ಅಯ್ಯ ಬರ್ತಿದ್ದೆ
ಏನು ಅರ್ಚಕರ ಕುಟುಂಬ ಇತ್ತು ಅವರೇ ಕರಗ ಹೊರಬೇಕು
ಹಿಂದೆ ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿ
ರೈಟ್ ಸೈಡ್ ರೈಟ್ ಸೈಡ್ ಬಲಗಡೆ.
ಅಂತ ಆದೇಶ ನೀಡಿದೆ ಈಗ ನಿನ್ನೆ. ಆದರೂ ಜಾತ್ರೆಯಲ್ಲಿ ಭಾಗವಹಿಸೋದಕ್ಕೆ ಅವ್ರಿಗೆ ಯಾವುದೇ ರಿಸ್ಟ್ರಿಕ್ಟ್ ಇಲ್ಲ, ಅವರು ಭಾಗವಹಿಸ್ಬೋದು.
ಅಂದ್ರೆ ಅವ್ರೇನಾದ್ರು ಬಂದ್ರೆ ಒಗ್ಗಟ್ಟಿನಿಂದ ಹೋಗ್ತಾರಾ ಹೆಂಗೆ ಅಂತ?
ಕೇಳಿ.
ಖಂಡಿತ ಖಂಡಿತ ನಾವು ಆ ವಿಶಾಲವಾದ ಮನೋಭಾವನೆ ನಾವು ಹೊಂದಿದ್ದೀವಿ. ಅವರು ಸಹ ಅದನ್ನು ಪರಿಗಣಿಸಿ ಏನು ವಹ್ನಿಕುಲ ಕ್ಷತ್ರಿಯ ಜನಾಂಗ ಇದೆ ಮತ್ತು ಅಗ್ನಿಕುಲ ಕ್ಷತ್ರಿಯ ಜನಾಂಗ ಆನೇಕಲ್ಲಲ್ಲಿದೆ, ಎಲ್ಲ ನಮ್ಮ ಕುಲಬಾಂಧವರು ಆ ಆ ದೇವಿ ಭಕ್ತರು ಎಲ್ಲ ಒಗ್ಗಟ್ಟಾಗಿ ಸೇರಿ ಜಾತ್ರೆ ಮಹೋತ್ಸವನ ನೆರವೇರಿಸಬೇಕು ಅಂತ ನಮ್ಮ ಸಂಕಲ್ಪ ಇದೆ.
ಕ್ಯಾಮ್ರಾ.
ಆ ಆ ನಿಟ್ಟಿನಲ್ಲಿ ಅವರೂ ಸಹ ನಮಗೆ ಸಹಕಾರ ಕೊಡಲಿ, ಎಲ್ಲರೂ ಜೊತೆ ಜೊತೆಯಲ್ಲಿ ಹೋಗೋಣ, ಎಲ್ಲ ಕುಲಬಾಂಧವರು ಒಂದೇ ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ.
ಈಗ ತಿಗಳರಪೇಟೆಗೆ ಹೋಗುತ್ತಾ ಕರಗ ಮಾರ್ಗ?
ಅದು ಪೊಲೀಸ್ ಇಲಾಖೆ ನಿರ್ಧಾರ ಮಾಡಬೇಕಾಗತ್ತೆ. ಏನು ಈ ವಿವಾದ ಸೃಷ್ಟಿಯಾಯಿತು, ಒಂದು ಮೂವತ್ತು ವರ್ಷದಿಂದ ಈ ಅರ್ಚಕರ ಕುಟುಂಬ ಕರಗ ಹೊತ್ತಾಗ ತಿಗಳರ ಬೀದಿಗೆ ಹೋಗೋದನ್ನು ಒಂದು ನಿರ್ಬಂಧಿಸಿತ್ತು ಪೊಲೀಸ್ ಇಲಾಖೆ. ಅವ್ರ ಅನುಮತಿ ಕೊಟ್ಟರೆ ನಾವು ಹೋಗೋದಕ್ಕೆ ಸಿದ್ಧ ಇದ್ದೀವಿ.
ಈಗ ಪೊಲೀಸ್ ಇಲಾಖೆ ಹತ್ರ ಇದೆ ಆ ಚೆಂಡು.
ಹೌದು.
ಈ ವಿಚಾರದಲ್ಲಿ ಏನು ಅಂತ ಹೇಳಿದ್ರೆ, ಏನು ಈಗ ಆನೇಕಲ್ಲಲ್ಲಿ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಚೈತ್ರ ಹುಣ್ಣಿಮೆಯಂದು ಶ್ರೀ ಧರ್ಮರಾಯ ಸ್ವಾಮಿ ದ್ರೌಪದಮ್ಮ ದೇವಿಯ ಕರಗ ಮಹೋತ್ಸವ ನೆರವೇರಿಸಬೇಕು ಅಂತ ಏನೊಂದು ಸಂಕಲ್ಪ ಆಗಿತ್ತು, ಆ ಒಂದು ಕಾರ್ಯಕ್ರಮನ ಅದೇ ರೀತಿಯಲ್ಲಿ ಮುಂದುವರಿಸಬೇಕು ಅಂತೇಳಿ ನಾವು ನಮ್ಮ ಜನಾಂಗ ಮತ್ತು ಅರ್ಚಕರ ಕುಟುಂಬ ಹಾಗೂ ಮೂಲ ವಹ್ನಿಕುಲ ಕ್ಷತ್ರಿಯ ತಿಗಳ ಸೇವಾ ಸಂಘ ನಿನ್ನೆ ರಾತ್ರಿ ಸಭೆ ನಡೆಸಿ ಒಂದು ನಿರ್ಧಾರವನ್ನು ಕೈಗೊಂಡಿದ್ದೀವಿ. ಸಾರ್ವಜನಿಕರ ನಿರೀಕ್ಷೆ ಮತ್ತು ಉತ್ಸಾಹ, ಆನೇಕಲ್ ಪಟ್ಟಣದಲ್ಲಿ ಒಂದು ಜಾತ್ರೆ ಆಗಬೇಕು ಅನ್ನೋಂಥ ಉತ್ಸಾಹಕ್ಕೆ ಯಾವುದೇ ಕುಂದುಕೊರತೆ ಆಗಬಾರ್ದು ಅನ್ನೋ ಅಂಥ ನಿಟ್ಟಿನಲ್ಲಿ ಸಮಯ ಕಡಿಮೆ ಇದ್ದರೂ ಸಹ ಸಾರ್ವಜನಿಕರ ನಿರೀಕ್ಷೆನ ಹುಸಿ ಮಾಡಬಾರ್ದು ಮತ್ತು ಆನೇಕಲ್ ಪಟ್ಟಣದಲ್ಲಿ ಒಂದು ಜಾತ್ರೆ ಮಹೋತ್ಸವ ಸಾಂಘಿಕವಾಗಿ ನೆರವೇರಬೇಕು ಅನ್ನೋ ಉದ್ದೇಶದಿಂದ ಈ ನಿರ್ಧಾರನ ಕೈಗೊಂಡಿದ್ದೀವಿ. ಈ ಜಾತ್ರೆ ವಿಚಾರದಲ್ಲಿ ಈ ಸಮಯಾವಕಾಶ ತುಂಬ ಕಡಿಮೆ ಇರೋದ್ರಿಂದ ಮತ್ತು ನ್ಯಾಯಾಲಯದ ಆದೇಶದ ಹಿನ್ನೆಲೆಯಲ್ಲಿ ಈ ಮತ್ತು ಸಾರ್ವಜನಿಕ ನಿರೀಕ್ಷೆಯಂತೆ ಈಗ ಈ ಶನಿವಾರದಂದೇ ಹಸಿ ಕರಗ ಮತ್ತು ಈ ದಿನ ದೀಪೋತ್ಸವ ಅಂತ ಏನು ನಿಗದಿಯಾಗಿತ್ತು ಹಿಂದೆ, ಅದರಂತೆ ಎಲ್ಲ ಕಾರ್ಯಕ್ರಮಗಳು ನೆರವೇರುತ್ತೆ. ಇದಕ್ಕೆ ಸಣ್ಣ ಪುಟ್ಟ ಬದಲಾವಣೆಗಳಾಗತ್ತೆ. ಆ ವಿಚಾರದಲ್ಲಿ ಸಾರ್ವಜನಿಕರು ನಮಗೆ ಸಹಕಾರ ಕೊಡಬೇಕು ಅಂತೇಳಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಅದ್ರ ಜೊತೆಗೆ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಏನು ಹಸಿ ಕರಗ ಮಹೋತ್ಸವ ಇರುತ್ತೆ, ಪ್ರಧಾನವಾದಂಥ ಕಾರ್ಯಕ್ರಮ. ಆ ಕರಗ ಸಂಚರಣೆ ಮಾರ್ಗ ಏನಿದೆ ಹಿಂದಿನಿಂದಲೂ ನಡ್ಕೊಂಡು ಬಂದಿರೋವಂಥದ್ದು, ಈ ಬಾರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿಗೆ ತಾತ್ಕಾಲಿಕವಾಗಿ ಆ ಮಾರ್ಗಗಳ ಕೆಲವು ಬದಲಾವಣೆ ಆಗುತ್ತೆ. ಅದಕ್ಕೆ ಆನೇಕಲ್ ಪಟ್ಟಣದ ಜನತೆ ಎಲ್ಲ ನಾಗರಿಕರು ನಮಗೆ ಸಹಕಾರ ಕೊಡಬೇಕು ಅಂತೇಳಿ ಈ ಮೂಲಕ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಆದರೆ ಪ್ರಯತ್ನ ಅಂದರೆ ಹಿಂದೆ ನಾನು ಸಣ್ಣವನಾಗಿದ್ದಾಗ ಈ ಕರಗನ ನಾನು ಎಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೀನಿ. ನಾನು ಸೀನಿಯರ್ ಸಿಟಿಸನ್ನು. ನನಗೆ ಜ್ಞಾಪಕ ಶಕ್ತಿ ಬಂದಾಗಿಂದ ಸುಮಾರು ನನಗೆ ಹತ್ತನೇ ವರ್ಷ ವಯಸ್ಸಿನಾಗಿಂದ ನಾನು ನೋಡ್ತಾ ಇದ್ದೀನಿ. ಪೂಜಾರಿ ಕುಳ್ಳಪ್ಪನವರು ಕರಗ ಹೊತ್ತಿರೋದನ್ನು, ತದನಂತರ ಅರ್ಜುನಪ್ಪನವರು, ಅವ್ರ ಮಗ ರಮೇಶ್ ಈಗ ಇವರು ಕರಗ ಹೊತ್ತಿರೋದು ನೋಡಿದ್ದೀನಿ. ಆಗಿನ ವೈಭವ ಈಗಿಲ್ಲ. ಇದು ಯಾಕಾಯಿತು ವಿವಾದಗಳು ಅಂತ ಹೇಳ್ಬೇಕಾದ ಅವಶ್ಯಕತೆ ಇಲ್ಲ, ಆಯಿತಾ?
ಬೇಡ.
ಈಗ ಒಂದು ಹಂತಕ್ಕೆ ಬಂದಿದೆ ಕರಗ ಉತ್ಸವದ್ದು, ಒಂದು ಹಂತಕ್ಕೆ ಬಂದಿರೋದನ್ನು ಇದನ್ನು ಅಚ್ಚುಕಟ್ಟಾಗಿ ಮುಂದುವರ್ಸ್ಕೊಂಡು ಹೋಗೋ ಜವಾಬ್ದಾರಿ ಆ ಕರಗದ ವ್ಯವಸ್ಥಾಪಕ ಸಂಸ್ಥೆಗೂ ಸೇರಿದೆ, ಕರಗ ಓರೋರ್ಗೂ ಸೇರಿದೆ. ಯಾಕಂದರೆ ಹೈಕೋರ್ಟ್ ಡೈರೆಕ್ಷನ್ ಕೊಟ್ಟಿದೆ, ಯಾವುದೇ ಕಾರಣಕ್ಕೂ ಲೋಪ ಬರಬಾರ್ದು ಅಂತ. ಅದನ್ನು ಇವರು ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು.
ಈಗ ನಿಮ್ಮ ಆಶಯ ಸರಿ, ಎಲ್ಲರೂ ಈಗ ಹಾಗೆ ಹೋಗ್ತಿದ್ದಾರೆ, ಹೋಗ್ಬೇಕು ಕೂಡ.
ಹೌದು.
ಈಗ ಗುಂಪುಗಳಾಗಿ ವಿಂಗಡಣೆ ಆಗ್ಬಿಟ್ಟಿದೆ.
ಹ್ಞೂ
ಈಗ ಇದಕ್ಕೆ ಒಂದು ಮಾರ್ಗೋಪಾಯ ಏನಾದರೂ ಎರಡು ಒಂದು ಕಡೆ ಸೇರಿ ಒಂದು ಕರಗ, ಆನೇಕಲ್ ಒಂದು ಕರಗ ಆಗುತ್ತಾ?
ಹ್ಞೂ
ಅದಕ್ಕೆ ಪ್ರಯತ್ನಗಳು ಯಾರು ಮಾಡ್ಬೇಕು? ನಿಮ್ಮಂತ ಹಿರಿಯರು ಮಾಡ್ಬೇಕು, ಎರಡು ಕಡೆ ಓಲೈಸುವಂತ ಕೆಲಸವನ್ನ. ಆ ಕೆಲಸ ನಡೆಯುತ್ತಾ ಅನ್ನೋಂಥದ್ದು ನಮ್ಮ ಪ್ರಶ್ನೆ. ಆ ಕೆಲಸಕ್ಕೆ ನೀವು ಯಾಕೆ ಮುಂದೆ ಬರಬಾರ್ದು?
ನೋಡಿ, ನಾನು ನಾನು ಮೊದಲಿಂದ ನಾನು ಪ್ರಯತ್ನ ಮಾಡಿದ್ದೀನಿ. ಇದಕ್ಕೆ ಒಂದೇ ಒಂದು ಅಡ್ಡಿ ಇದೆ.
ಈ ರಾಜಕೀಯ ಇರಬಾರ್ದು.
ಹಾ
ಇದು ಬಂದಿದ್ದೇ ರಾಜಕೀಯದಿಂದ. ನಾನು ಗೊತ್ತಿದ್ದಂಗೆ ಯಾವುದೇ ಸಮಸ್ಯೆ ಇರಲಿಲ್ಲ. ಹನುಮಂತೇಗೌಡರು ತಹಶೀಲ್ದಾರ್ ಆಗಿದ್ದ ಕಾಲದಲ್ಲಿ ಇದು ಪ್ರಯತ್ನ ಆಯಿತು. ಅವ್ರು ಪಟ್ಟಿ ಹಿಡ್ದು ಕೂತ್ಕೊಳ್ಬಿಟ್ರು, ನಾವು ಕರಗ ಮಾಡಲೇಬೇಕು ಅಂತ. ಆಗ ಹನುಮ ಸುಮಾರು ಮೂವತ್ತು ವರ್ಷ ಆಗಿರ್ಬೋದು ಹಿಂದೆ. ಆಗ ಅವ್ರೇನು ಮಾಡಿದ್ರು,
ಎರಡು ನಿಮಿಷ ಇವರೆಲ್ಲ ತಗೊಂಡ್ಬಿಡ್ತಾರೆ, ನಾನು ಹೊರಟ್ಬಿಡ್ತೀನಿ ಕೊಟ್ಬಿಡು.
ಹಾ
ಇವ್ರದ್ದು ಆಗ್ಬಿಡ್ಲಿ ರೀ.
ಇವ್ರದ್ದಾಗ್ಬಿಡ್ಲಿ.
ಹೇಳ್ಬಿಡಿ ಹೇಳ್ಬಿಡಿ.
ಆಗೇನಾಯಿತು, ತಹಶೀಲ್ದಾರ್ ಹನುಮಂತೇಗೌಡರ ಕಾಲದಲ್ಲಿ ಆ ಒಂದು ಇನ್ನೊಂದು ಗುಂಪಿದೆಯಲ್ಲ, ನಾವು ಕರಗ ಮಾಡಲೇಬೇಕು ಅಂತ ಆದಾಗ ಅವರಿಗೆ ಅಲ್ಲಿ ಭಜನೆ ಮಂದಿರ ಅಲ್ಲಿಂದ ಕರಗ ಮಾಡೋದಕ್ಕೆ ಅವಕಾಶ ಕೊಟ್ಟರು. ಇವರು ಒಣಗಿದ ಕರಗ ಮಾಡೋದಕ್ಕೆ, ಅವರು ಹಸಿ ಕರಗ ಮಾಡೋದಕ್ಕೆ. ಅವ್ರು ಹಸಿ ಕರಗ ಮಾಡಿದ್ರು, ಆದರೆ ಅದು ಸಕ್ಸಸ್ ಆಗಿಲ್ಲ. ಒಂದು ತಿಂಗಳ ನಂತರ ಇವರು ಅದೇ ಕರಗನ ಇವರು ಮಾಡಿದ್ರು, ಚೆನ್ನಾಗಿ ಸಕ್ಸಸ್ ಆಯಿತು. ಅವ್ರಿಗೆ ಅಭಿಪ್ರಾಯ ಏನು ಬಂತು, ದೇವಸ್ಥಾನದಿಂದ ಕರಗ ಹೊತ್ತಿದ್ರೆ ಮಾತ್ರನೇ ಅನೇಕ ಜನತೆ ಮಾನ್ಯ ಕೊಡೋದು, ಇಲ್ಲಿ ಇಲ್ಲ ಅಂತ. ಆವಾಗ ಏನು ಮಾಡಿದ್ರು, ನೆಕ್ಸ್ಟ್ ಇಯರು ಈ ಪಟ್ಟಿ ಹಿಡ್ಕೊಂಡು ಕೂತ್ಕೊಂಡ್ರು, ನಾವು ಕ ದೇವಸ್ಥಾನದಿಂದ ಮಾಡಬೇಕು ಅಂತ ಅಂದ್ಬಿಟ್ಟು.
ಆಯ್ತಣ್ಣ, ಈಗ ಅದಾಯ್ತು.
ಹಾಂ ಹಾಂ
ಈಗ ಮುಂದೆ ಒಗ್ಗೂಡ್ಸಂತ ಪ್ರಯತ್ನಗಳು ನಡೀತಾವ?
ಆಗುತ್ತೆ. ಆದರೆ ರಾಜಕೀಯ ಪ್ರವೇಶ ಮಾಡಬಾರ್ದು. ಕೇವಲ ಮತ ಬ್ಯಾಂಕ್ ಇಟ್ಕೊಂಡು ಒಂದು ಸಣ್ಣದಿಂದ ದೊಡ್ಡ ದೊಡ್ಡ ಮತ ಬ್ಯಾಂಕು ಇದು ಆಗಿದ್ದು ಅದೇ. ನಾನು ನೇರವಾಗಿ ಹೇಳ್ತೇನೆ,
Okay
Okay sir,
Okay sir,
okay sir, okay sir.
okay sir.
okay sir.
ದ್ರೌಪದಮ್ಮನ ಕರಗ ಇಡೀ ನಮ್ಮ ಕರ್ನಾಟಕದಾದ್ಯಂತ ಹೆಸರುವಾಸಿಯಾಗಿದೆ. ನಾವು ಸುಮಾರು ಅರ್ಜುನಪ್ಪ ಅವರ ಅಪ್ಪ ಅವರು ಅವ್ರ ಕರಗನೂ ನೋಡಿದ್ದೀನಿ, ಅರ್ಜುನಪ್ಪನವ್ರದ್ದು ನೋಡಿದ್ದೀನಿ, ಅವ್ರ ಮಕ್ಕಳದ್ದು ಈಗ ನೋಡ್ತಾ ಇದ್ದೀನಿ ನಾನು.
ಮಾತಾಡಿಲ್ಲ.
ಇದು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಈ ಈ ಧಾರ್ಮಿಕ ಆಚರಣೆಗೆ ಸ್ವಲ್ಪ ಅಡೆತಡೆಗಳು ಜಾಸ್ತಿ ಆಗಿದೆ. ಆ ಒಮ್ಮತಗಳು ಇಲ್ದಿರ ಅಥವಾ ಆ ಮನಸ್ಸ ಆ ಮನಸ್ಸಿನ ಭೇದ ಭಾವಗಳನ್ನ ಹೊರ ಹಾಕಿದ್ರೆ ಇದೆಲ್ಲ ಇದೆಲ್ಲ ಒಂದಾಗಿ ಹೋಗ್ಲಿಕ್ಕೆ ಆಗ್ತದೆ ಅಂತ ನನ್ನ ಅನಿಸಿಕೆ. ದಯವಿಟ್ಟು ಎಲ್ಲ ಒಂದಾಗಿ ಆನೇಕಲ್ ನಗರದೊಳಗೆ ಈ ಕರಗ ಆದರೆ ಆ ಯಮ್ಮನ ಆಶೀರ್ವಾದ ಆನೇಕಲ್ ನಗರಕ್ಕೆ ಇರ್ತದೆ ಅಂತ ಹೇಳ್ತಾ, ಅದಾದಾಗ ಅವಾಗೆಲ್ಲ ಮೊದಲು ಈ ಧಾರ್ಮಿಕ ಕಾರ್ಯಕ್ರಮಗಳು ಆದಾಗ ಮಳೆ ಬೆಳೆ ಚೆನ್ನಾಗಿ ಆಗ್ತಾಯಿತ್ತು. ಇವಾಗ ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷಗಳಿಂದ ನಾವು ನೋಡ್ತಾ ಇದ್ದೀವಿ, ಮಳೆ ಬೆಳೆ
ಏರ್ಪೇರು.
ಯಥಾಕಾಲಕ್ಕೆ ಬರ್ತಾ ಇಲ್ಲ ಸರಿಯಾಗಿ. ಅದಕ್ಕೇನು ಅಂತಂದರೆ ನಾವು ಧಾರ್ಮಿಕ ಕಾರ್ಯಗಳನ್ನ ಸ್ಪಷ್ಟವಾಗಿ ಪರ್ಫೆಕ್ಟಾಗಿ ಮಾಡಿದಾಗ ನಮ್ಮ ನಗರಕ್ಕೆ ಇರ್ಬೋದು, ನಮ್ಮ ದೇಶಕ್ಕೆ ಇರ್ಬೋದು, ಎಲ್ಲದಕ್ಕೂ ಒಳ್ಳೇದಾಗ್ತದೆ ಅಂತ ಹೇಳ್ತಾ ಆ ಕಾರ್ಯಕ್ರಮನ ದಯವಿಟ್ಟು ಎಲ್ಲರೂ ಸಹಕಾರ ಕೊಟ್ಟು ಒಳ್ಳೆ ಚೆನ್ನಾಗಿ ಮಾಡ್ರಿ ಅಂತ ಹೇಳ್ತಾ ಎರಡು ಮಾತು.
ಈಗ ನಿಮ್ಮ ಅಭಿಪ್ರಾಯ ಸರಿ, ಎಲ್ಲರ ಅಭಿಪ್ರಾಯವೂ ಹೌದು. ಆದ್ರೆ ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು?
ಅದೇ ಬೆಕ್ಕಕ್ಕೆ ಗಂಟೆ ಕಟ್ಟಬೇಕು ಅಂತಂದರೆ ಅದು ನಮ್ಮ ಹಿರಿಯರು ಇರ್ತಾರಲ್ಲ, ಈ ಥರದವ್ರು ಬರಬೇಕು. ಅವ್ರ ಮಾತುಗಳು ಯಾರೂ ಅಲ್ಗಳ್ನಿಲ್ಲ. ಸಾಮಾನ್ಯವಾಗಿ ಹಿರಿಯರು
ನಾ ಹೀಗೆ ಹೇಳ್ತೇನೆ,
ಅಲ್ಲ, ಅಲ್ಲಿಗೆ ಬಣ್ಣ
ಹಿರಿಯರ ಮಾತು ಯಾರೂ ಅಲ್ಗಳ್ನಿ ಅಲ್ಲ. ಅವ್ರು ಬಂದು ಮುಂದೆ ಬಂದರೆ ಅವ್ರು ಹೇಳಿದ ಮಾತಿಗೆ ಅವ್ರ ಮಾರ್ಗದರ್ಶನ ಎಲ್ಲರೂ ಈಸ್ಕೋತಾರೆ
ಅಣ್ಣ, ಬನ್ನಿ ಅಲ್ಲಿಗೆ.
ಬರ್ಬೇಕಾ?
ನೀವು ಬನ್ರಿ ಬನ್ರಿ ಅಣ್ಣ, ಸೆಂಟ್ರಿಗೆ ಬಿಡ್ರಿ.
ಈಸ್ಕೋತಾರೆ. ಯಾಕೆ?
ಬಿಡು ಬಿಡು.
ಕಾಲದಿಂದ ನಡ್ಕೊಂಡು ಬರ್ತಾ ಇತ್ತು. ನಾವು ಸಣ್ಣ ಹುಡುಗರಿಂದ ಇಡೀ ಬೆಂಗಳೂರು ನಗರ ಜಿಲ್ಲೆಯಾದ್ಯಂತ ಭಾಳ ಯಶಸ್ವಿ ಒಂದು ಈ ದೇವ ಜಾತ್ರಾ ಮಹೋತ್ಸವ ನಡೀತಿತ್ತು. ಆ ಅಂಗವಾಗಿ ಇವತ್ತು ಉಚ್ಚ ನ್ಯಾಯಾಲಯ ಈ ಒಂದು ಅರ್ಜುನಪ್ಪನವರ ಕುಟುಂಬಕ್ಕೆ ಆದೇಶವನ್ನು ಮಾಡಿರುವುದು ಸಂತೋಷದ ಸುದ್ದಿ. ಈ ಸಂತೋಷ ಸುದ್ದಿಗೆ ದಯವಿಟ್ಟು ಎಲ್ಲ ಸಾರ್ವಜನಿಕರು ಪರವಾಗಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ತಾವೆಲ್ಲರೂ ಸಹಕಾರ ಮಾಡಬೇಕು. ನಿಮ್ಮ ಜೊತೆಗೂಡಿ ನಾವು ಇರ್ತೀವಿ ಅಂತ ಹೇಳ್ತಾ ಇದ್ದೀನಿ.
ಬನ್ರಿ
ಅದಕ್ಕೆ ಮೇಷ್ ವಾಯ್ಸ್ ಜಾಸ್ತಿ.
ಪುರಾತನ ಕಾಲದ ಶ್ರೀ ಧರ್ಮರಾಯ ಸ್ವಾಮಿ ದೇವಾಲಯದ ಕರಗ ಮಹೋತ್ಸವ ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಂಥ ಕಾರ್ಯಕ್ರಮನ ಕೆಲವು ತೊಡಕುಗಳಿದ್ದು, ಈಗ ನಮ್ಮ ನ್ಯಾಯಾಲಯದ ಆದೇಶದಂತೆ ಅರ್ಚಕರಿಗೆ ಈ ಬಾರಿ ಕರಗ ಮಹೋತ್ಸವವನ್ನು ಮಾಡೋದಕ್ಕೆ ನ್ಯಾಯಾಲಯದ ಆದೇಶ ಮಾಡಿದೆ. ಈ ಕರಗ ಮಹೋತ್ಸವಕ್ಕೆ ಎಲ್ಲ ಸಾರ್ವಜನಿಕರು, ಜನಾಂಗದವರು,
ಮಾಧ್ಯಮ
ಮಾಧ್ಯಮ ಮಿತ್ರರು, ಸೇವಾಕರ್ತರು ಎಲ್ಲರೂ ಸಹ ಸಹಕಾರ ನೀಡಿ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ಅನುವು ಮಾಡಿಕೊಡ್ಬೇಕಂತ ಎಲ್ಲ ಸಾರ್ವಜನಿಕರಲ್ಲಿ ನಾವು ಕಳಕಳಿಯ ಮನವಿ ಮಾಡ್ಕೊತಾ ಇದ್ದೀವಿ.
ಬಾ, ಇರು ಇರು ಅಣ್ಣ ಅಣ್ಣ ಇಲ್ಲ, ಹಾಂ ಅಲ್ಲೇ ಇರು ಬಣ್ಣ ಇರು ಬಾಬು, ಇನ್ನೊಬ್ರು ಮಾತನಾಡ್ತಾರೆ,
ನಮ್ಮ ವೆಂಕಟೇಶ ನೈಟು ಕಡಿಮೆ.
ಮಾತಾಡಿ ಅಣ್ಣ.
ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಎಲ್ಲರೂ ಪೂರ್ತಿ ಕೋಆಪ್ರೇಷನ್ ಕೊಡಬೇಕಂತ ಪ್ರಯತ್ನ ಮಾಡ್ತೀವಿ.
ಮುಖ್ಯ ಕಾರ್ಯದರ್ಶಿ ಮಾತಾಡ್ತಾ ಇದ್ದೀನಿ, ಮಂಜುನಾಥ್ ಅಂತ. ಈ ಶ್ರೀ ಧರ್ಮರಾಯ ಸ್ವಾಮಿ ದೇವಸ್ಥಾನ ತಲತಲಾಂತರಗಳಿಂದ ನಡ್ಕೊಂಬಂದಿರತಕ್ಕಂಥ ಶ್ರೀ ಕರಗ ಶಕ್ತ್ಯೋತ್ಸವವನ್ನು ಎಂದಿನಂತೆ ಈ ಚೈತ್ರ ಹುಣ್ಣಿಮೆ ದಿನದಂದು ಶನಿವಾರ ಹನ್ನೆರಡನೇ ತಾರೀಕು ಕರಗ ನಡೆಯುತ್ತೆ. ಎಲ್ಲ ಭಕ್ತಾದಿಗಳು ಸಹಕರಿಸಬೇಕು ಅಂತ ಕೋರ್ಕೊತೀವಿ ನಮ್ಮ ಸಂಘದಿಂದ.
ಕೂತ್ಕೋಬೇಕು ನಾಗರಿಕರು, ನಾವು ನಿಂತ್ಕೊಳ್ತೀವಿ.
ನಮ್ಮ ತಾತ ಹೀಗೆ ಒಂದು ಎಂಟು ಒಂಬತ್ತು ತಲೆಮಾರುಗಳಿಂದ ಈ ದೇವಸ್ಥಾನದಲ್ಲಿ ಕರಗ ಮಾಡೋದು, ದೈನಂದಿನ ಪೂಜೆಗಳು, ಅರ್ಚನೆಗಳು ಪ್ರತಿಯೊಂದನ್ನು ನಾವು ಮಾಡ್ಕೊಂಡ್ಬರ್ತಾ ಇದ್ದೀವಿ. ಅದೇ ನಿಟ್ಟಲ್ಲೇ ನಾವು ಮಾಡ್ತಾ ಇದ್ವಿ. ಮತ್ತು ಕಾರಣಾಂತರಗಳಿಂದ ಸ್ವಲ್ಪ ಅಡೆತಡೆಗಳಾಗಿತ್ತು. ಈಗ ಸ್ಪಷ್ಟವಾಗಿ ಹೈಕೋರ್ಟ್ ಆದೇಶ ಕೊಟ್ಟಿದೆ, ಅರ್ಜುನಪ್ಪ ಅವರು ಹೆರೇಟಿ ಕುಟುಂಬದಿಂದನೇ ಮಾಡಬೇಕು, ರಮೇಶ್ವರೇ ಮಾಡಬೇಕು ಅಂತ ಹೇಳಿದೆ. ಅದರಂತೆ ಕಾರ್ಯಕ್ರಮನ ಪ್ರಾರಂಭ ಮಾಡ್ತಾ ಇದ್ದೀವಿ. ಯಾವುದೇ ಅವಘಡಗಳಿಗೂ ಅವಕ ಅವಕಾಶ ಇಲ್ದಂಗೆ ವಿಜೃಂಭಣೆಯಿಂದ ಈ ದೇವಿಯ ಕಾರ್ಯಕ್ರಮನ ನಾವು ಮಾಡ್ತೀವಿ. ನಮ್ಮೆಲ್ಲ ಕಾರ್ಯಕ್ರಮಕ್ಕೂ ಸಹಕಾರ, ಊರಿನ ಜನಗಳ ಸಹಕಾರ ಬೇಕು. ಜೊತೆಗೆ ನಮ್ಗೇನೀಗ ನಾವು ಕರಗ ಮಾಡೋಕೆ ಅಂತ ಹೋಗ್ತಾ ಇದ್ದೀವಿ, ಇದು ರಮೇಶ ಮಾಡ್ತಾನೆ, ಇನ್ನೊಬ್ಬ ಮಾಡ್ತಾನೆ ಅಂತಕ್ಕಂಥ ವ್ಯಕ್ತಿಗತವಾಗಿ ಏನು ಇರೋದಿಲ್ಲ. ಇದು ಈ ನಮ್ಮ ಅನುಭವ. ಇದನ್ನೆಲ್ಲ ಮಾಡ್ತಕ್ಕಂಥದ್ದು ನಮ್ಮ ಆರಾಧ್ಯ ದೇವಿ. ಅವಳು ಏನು ಮಾಡಿಸ್ತಾಳೋ ಆ ರೀತಿ ಮಾಡ್ಕೊಂಡು ಹೋಗ್ತೀವಿ.
ಎಲ್ಲ ತಯಾರಿ ಮಾಡ್ಕೊಂಡಿದ್ದೀರಾ ನೀವು?
ಕೆಲವು ತಯಾರಿಗಳು ಮಾಡ್ಕೊಂಡಿದ್ವಿ, ಇನ್ನು ಕೆಲವು ತಯಾರಿಗಳು ಮಾಡ್ಕೋಬೇಕು, ಮಾಡ್ತಾ ಇದೀವಿ. ಇವತ್ತು ಧ್ವಜಾರೋಹಣದೊಂದಿಗೆ ಕಾರ್ಯಕ್ರಮಗಳು ಪ್ರಾರಂಭ ಮಾಡ್ತೀವಿ, ಎಲ್ಲ ಕಾರ್ಯಕ್ರಮ ಮಾಡ್ತೀವಿ.
ಜೋರಾಗಿ ಮಾತಾಡಿ.
ಆನೇಕಲ್ ನಾಗರಿಕರಿಗೆ ವಿನಂತಿ, ಈಗ ಕರಗ ಉತ್ಸವ ಮಾಡ್ತಾ ಇದ್ದೀವಿ, ಎಲ್ಲ ನಮಗೆ ಸಹಕಾರ ಕೊಡಬೇಕು. ನಮ್ಮ ದೊಡ್ಡಪ್ಪ ಅಂತ ಗೌಡರು ಪಾಪಣ್ಣ, ನಾವು ಮೂಲದವ್ರಂದರೆ ಮೈನ್ ನಾವೇ ಇರೋದು. ನಮ್ಮ ದೊಡ್ಡಪ್ಪ ಅಂತ ಗೌಡ ಇದ್ದ. ಎಲ್ಲರೂ ಸೇರಿ ಕುಲಬಾಂಧವರು ಎಲ್ಲ ಸೇರಿ ಒಟ್ಟಾಗಿ ಮಾಡೋಣ ಅಂತ ನಾನು ಎಷ್ಟೋ ಪ್ರಯತ್ನ ಮಾಡಿದೆ. ಅದರಲ್ಲಿ ಕೆಲವರು ಎಲ್ಲ ಅಡ್ಡ ಹಾಕಿ ಈ ಲೆವೆಲ್ಗೆ ನಮಗೆ ತೊಂದರೆ ಮಾಡಿ ಇದುವರೆಗೂ ನಾವು ಅವ್ರ ಜೊತೆಲಿದ್ದೂ ನಮ್ಮ ಮೇಲೆ ಇಲ್ದೆಲ್ಲ ಅಪವಾದ ಮಾಡಿ ಇದು ಮಾಡಿದ್ದಕ್ಕೆ ಈಗ ಅಚ್ಚಗರೆ ಕರಗ ಮಾಡಲಿ, ಕುಲ ಬಾಂಧವರೆಲ್ಲ ಒಟ್ಟಾಗಿ ನಾವು ಅಣ್ಣ ತಮ್ಮಂದ್ರೆಲ್ಲ ಸೇರಿ ಒಟ್ಟಾಗಿ ನಾವೆಲ್ಲ ಜೊತೆಯಲ್ಲಿ ಮಾಡೋಣ ಅನ್ನೋದು ನಮ್ಮ ಅಭಿಪ್ರಾಯ.
ಅಣ್ಣ, ಈಗ ಊರಲ್ಲಿ ಹಿರಿಯರಂತಿದ್ದಾರೆ. ಇವಾಗ ನೀವೇ ಹೇಳಿದ್ರಿ ನಮ್ಮ ತಲೆತಲಾಂತರಗಳಿಂದ ಕರಗನ ನಡ್ಸ್ಕೊಂಡ್ ಬಂದಿದ್ದೀರಿ, ನಾನೂರು ನಾನೂರ ಐವತ್ತು ವರ್ಷದ ಇತಿಹಾಸ ಇದೆ ಅಂತ.
ಹಾಂ ಹಾಂ ಹಾಂ
ಇವತ್ತು ಈ ವಿವಾದ ಇಡೀ ಜನ ಕೇಳೋಂಥದ್ದು, ಆನೇಕಲ್ ಒಂದಷ್ಟೇ ಅಲ್ಲ, ಆನೇಕಲ್ ಸುತ್ತಮುತ್ತಲ ಎಲ್ಲ ಗ್ರಾಮಗಳು ರಾಜ್ಯಗಳು ಕೇಳೋಂಥದ್ದು ಏನಂತಂದರೆ, ಒಟ್ಟಾಗಿ ಯಾರಾದರೂ ಒಬ್ಬರು ಮಾಡಲಿ, ಅವ್ರಿಗೆ ಎ ಮಾಡಲಿ ಬಿ ಮಾಡಲಿ ಅನ್ನೋಂಥದ್ದು ವಿವಾದ ಇಲ್ಲ.
ಹಾಂ ಇಲ್ಲ.
ಕರಗ ನಡಿಬೇಕು, ಊರು ಒಳ್ಳೇದಕ್ಕೆ ಕರಗ ನಡೀಲಿ ಅಂತ ಹೇಳ್ತಾರೆ.
ಹ್ಞೂ
ನಿಮ್ಮಂಥ ಹಿರಿಯರು ಸಮ್ಮುಖದಲ್ಲಿ ಕುಳಿತು, ಯಾಕೆಂದರೆ ಹಿರಿಯರನ್ನ ಗಮನಕ್ಕೆ ತರದೇ ಹೋಗುವಂಥವ್ರು ಯಾರೂ ಇಲ್ಲ, ಎರಡೂ ಕಡೆ ಗುಂಪುಗಳನ್ನು ಸೇರಿಸಿ ಇನ್ನು ಮುಂದೆ ಶಾಶ್ವತವಾಗಿ ಒಂದು ಕರಗ ವಿವಾದ ಇಲ್ಲದೆ ಹೋಗಲಿ ಅನ್ನೋಂಥದ್ದು ಯಾಕೆ ಪ್ರಯತ್ನ ಮಾಡಿಲ್ಲ?
ಹ್ಞೂ ಎಲ್ಲ ನಾವು ಅವ್ರ ಜೊತೆಲೆಲ್ಲ ಮಾಡಿದ್ವಿ. ನಮ್ಮ ಡ್ಯೂಟಿ ನಾವು ಏನು ಮೊದಲಿನ ಹಿರಿಯರು ಮಾಡ್ಕೊಂಡು ಬಂದಿದ್ದಾರೆ, ಆ ರೀತಿ ಎಲ್ಲ ಮಾಡೋಣ ನಾವು. ಅವ್ರ ಕರಗ ಮಾತ್ರ ಒಂದು ಹೊತ್ಕೊಂಡೋಗ್ಲಿ ಅಂಥೇಳಿ ನಾವು ಎಷ್ಟೋ ಪ್ರಯತ್ನ ಎಲ್ಲರನ್ನೂ ಸೇರಿಸಿ ಎಲ್ಲ ಮಾತಾಡಿದೆ. ಇಲ್ಲ, ನಾವು ಬರಲ್ಲ, ನಾವೇ ತನಿಯಾಗಿ ಮಾಡಬೇಕು ಅಂದ್ಬಿಟ್ಟು ಒಬ್ಬ ಆತನು ಕರಗ ಒಡೆಯ ಚಂದ್ರಪ್ಪನು ಯಲಮಂಗಲ ಹತ್ರ ಕೂಟೂರು ಅವರು ಎಂದು ಎರಡು ಮೂರು ವರ್ಷ ಮಾಡ್ದ ಇರಲಿ, ಅವರು ಯಶಸ್ವಿ ಮಾಡಿದ ತೊಂದರೆ ಏನಿಲ್ಲ. ಅವ್ರ ಹತ್ರ ನಾವು ನಾನು ಕೇಳಿದೆ, ಎಲ್ಲ ಒಟ್ಟಾಗೆ ನಾವು ನಿಂತ್ಕೊಂಡು ಎಲ್ಲರೂ ಮಾಡೋಣಪ್ಪ ಅಂತ ಹೇಳಿದೆ. ಅವರು ನಮಗೆ ನಮ್ಮ ಮಾತಿಗೆ ಬೆಲೆ ಕೊಡಲಿಲ್ಲ.
ಈ ಪ್ರಯತ್ನಗಳು ಇನ್ನೂ ಮುಂದುವರಿತಾವ?
ಮುಂದೆ ಓಕೆ, ಅವರು ಬರ್ತೀವಿ ಅಂದರೆ ಅವ್ರನ್ನೆಲ್ಲ ಒಟ್ಟಾಗಿ ಸೇರಿಸ್ಕೊಂಡು ಮಾತಾಡೋದು ಮಾಡೋದಕ್ಕೂ ನಮ್ಮದೇನೋ ಅಭಿಪ್ರಾಯ ಇಲ್ಲ, ಮಾಡ್ತೀವಿ.